ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ gruhalakshmi ಹದಿನೈದನೇ ಕಂತು ಬಿಡುಗಡೆ ಆಗಿದೆಯಾ ಇಲ್ವಾ, ನಿನ್ನೆ ಲೈವ್ ಆದ ನಂತರ ವೀಕ್ಷಕರು ಕೊಟ್ಟಿರ್ತಕ್ಕಂಥ ರಿಯಾಕ್ಷನ್ ಏನು, ಯಾರಾದರೂ ಕಮೆಂಟ್ ಮಾಡಿ ತಿಳಿಸಿದಾರಾ, ಸ್ಕ್ರೀನ್ಶಾಟನ್ನು ಕಳಿಸಿದಾರಾ, ಈ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದು ಅದರ ಜೊತೆಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ, ಅದನ್ನು ಕೂಡ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಅದು ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಮೊದಲನೇದಾಗಿ gruhalakshmi ಹದಿನೈದನೇ ಕಂತಿಗೋಸ್ಕರ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ. ಅದರ ಜೊತೆಯಲ್ಲಿ ನಿನ್ನೆ ನನಗೆ ಕಮೆಂಟ್ಗಳು ಬಂದಿತ್ತು, ಓಕೆನಾ? ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲ ಸರ್, ನೀವೇ ಸುಮ್ಮನೆ ಸೃಷ್ಟಿಸ್ಕೊಂಡು ಕಮೆಂಟ್ ಬಂದಿದೆ ಅಂತ ಹೇಳ್ತಿದ್ದೀರ ಅಂತ ನೀವು ಹೇಳ್ಬೋದು, ಹೇಳ್ಬಿಡ್ಬೋದು. ಹಾಗಾಗಿ ಅದು ಟೈಮಿಂಗ್ಸ್ ಎಲ್ಲ ಹಾಕಿ ಕಮೆಂಟ್ ಹಾಕಿದ್ರು. ಹಾಗಾಗಿ ಸಹಜವಾಗಿ ಎಲ್ಲರಿಗೂ ಕೂಡ ಕ್ಯೂರಿಯಾಸಿಟಿ ಅನಿಸೆ ಅನಿಸುತ್ತೆ, ಅಯ್ಯೋ ಜಮಾ ಆಗಿದೆಯೇನೋ, ಹಾಗಾಗಿ ನೋಡೋಣ ಅಂತ ಲೈವ್ ಮಾಡಿದೆ. ಬಟ್ ಅನಿವಾರ್ಯ ಕಾರಣದಿಂದ ಲೈವ್ ಹೊರಗಡೆ ಇರೋದ್ರಿಂದ ನಾನು ಲೈವ್ ಮಾಡಿದಾಗ ಏನಾಯಿತು ಅಂದರೆ ನನಗೆ ಕಮೆಂಟ್ಗಳು ಕಾಣಿಸ್ತಾ ಇರಲಿಲ್ಲ ನಿನ್ನೆ ಲೈವ್ ಮಾಡಿದಾಗ. ಆಮೇಲೆ ಕಂಪ್ಲೀಟ್ ಲೈವ್ ವೀಕ್ಷಣೆ ಮಾಡಿದೆ, ಯಾರ್ಯಾರು ಕಮೆಂಟ್ ಏನೇನು ಮಾಡಿದ್ರಿ ಎಲ್ಲರೂ ಎಲ್ಲರಿಗೂ ಕೂಡ ವೀಕ್ಷಣೆ ಮಾಡಿ ಚೆಕ್ ಮಾಡಿ ನೋಡಿದೆ, ಓಕೆನಾ? ಚೆಕ್ ಮಾಡಿ ನೋಡಿದಾಗ ಗೊತ್ತಾಗಿತ್ತು ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳಿದ್ರಿ. ಒಂದೇ ಸೆಕೆಂಡ್ ಇರಿ, ಕಮೆಂಟು ಬರ್ತಾ ಇಲ್ವಲ್ಲ, ಓಕೆ ನೋಡೋಣ. ನಾನು ನಿಮಗೆ ತೋರಿಸ್ತೀನಿ, ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ ಕಮೆಂಟ್ ಯಾರ್ಯಾರು ಮಾಡಿದ್ದಾರೆ ಅದರ ಡೀಟೇಲ್ಸ್ ಇನ್ಫಾರ್ಮೇಷನ್ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ. ದಯವಿಟ್ಟು ಕ್ಷಮಿಸಿ, ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಖಂಡಿತವಾಗ್ಲೂ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಸರ್, ಯಾರೋ ಮಿಸ್ ಆಗಿ ಅಥವಾ ಕನ್ಫ್ಯೂಸ್ ಆಗಿ ಕಮೆಂಟ್ ಮಾಡಿರ್ಬೋದು ಹೊರತು gruhalakshmi ಹದಿನೈದನೇ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ಜನ ಬಿಡುಗಡೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂ ಕೂಡ gruhalakshmi ಹದಿನೈದನೇ ಕಂತು ಬಿಡುಗಡೆ ಆಗಿಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಒಂದು ಐದು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿದ್ದರೂ ಸಹ ಆರು ಲಕ್ಷ ಜನರಿಗೆ ಬಿಡುಗಡೆ ಆದಂತೆ, ಆರು ಲಕ್ಷ ಜನರಿಗೆ ಬಿಡುಗಡೆ ಆದರೂ ನಮಗೊಂದು ಹತ್ತು ಹದಿನೈದು ಜನ ಆದರೂ ಸ್ಕ್ರೀನ್ಶಾಟನ್ನು ಕಳಿಸ್ತಿದ್ರು. ಒಬ್ಬರು ಕೂಡ ಸ್ಕ್ರೀನ್ಶಾಟ್ ಕಳಿಸಿಲ್ಲ. ಯಾಕೆಂದರೆ ಹಾನೆಸ್ಟಾಗಿ ಬಂದಿರೋರು ಸ್ಕ್ರೀನ್ಶಾಟನ್ನು ಮುಲಾಜಿಲ್ದಂಗೆ ಆ ತಕ್ಷಣವೇ ಕಳಿಸ್ಬಿಡ್ತಾರೆ, ಯಾವುದೇ ಡೌಟ್ ಇಲ್ಲ. ಇದುವರೆಗೂ ಕೂಡ ಒಂದು ಸ್ಕ್ರೀನ್ಶಾಟ್ ಕೂಡ ಬಂದಿಲ್ಲ gruhalakshmi ಹದಿನೈದನೇ ಕಂತು ಬಂದಿದೆ ಅಂತ. ಒಂದೋ ಎರಡೋ ಬಂದಿದೆ, ಬಟ್ ಅದು ಕಳೆದ ಎರಡು ಮೂರು ದಿನದ ಹಿಂದೆಯೇ ಬಂದಿದೆ. ಅದು ಹದಿನಾಲ್ಕನೇ ಕಂತು ಇವಾಗ ಬಂದಿರೋದನ್ನ ಅವ್ರು ಕನ್ಫ್ಯೂಸ್ ಆಗಿ ಹದಿನೈದನೇದು ಬಂದಿದೆ, ನಮಗೆ ಹದಿನಾಲ್ಕು ಬಂದಿಲ್ಲ ಈ ರೀತಿ ಕಮೆಂಟ್ ಮಾಡಿ ತಿಳಿಸಿದ್ದಾರೆ ಹೊರತು gruhalakshmi ಹದಿನೈದನೇ ಕಂತು ಇನ್ನೂ ಕೂಡ ಬಂದಿಲ್ಲ, ಓಕೆನಾ? ಇನ್ನು ಆಹಾರ ಇಲಾಖೆಗೆ ಸಂಬಂಧಪಟ್ಟಾಗೆ ಗೂಗಲ್ ಓಪನ್ ಮಾಡಿ ಆಹಾರ ಅಂತ ಸರ್ಚ್ ಮಾಡಿದಾಗ ನಿಮಗೆ ಇಲ್ಲಿ you are L ಬದಲಾವಣೆ ಆಗಿರೋ ಬಗ್ಗೆ ನಿಮಗೆ ತಿಳಿಸಿದ್ದೆ. ಇನ್ನೊಂದು ಬದಲಾವಣೆ ಆಗಿದೆ, ಖಂಡಿತವಾಗ್ಲೂ ಗುಡ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ನೀವು ಈ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡಿದಾಗ ನಂಗೆ ಸ್ವಲ್ಪ ಸರಿಯಾಗಿ ಮಾತಾಡೋಕ್ಕಾಗ್ತಿಲ್ಲ, ಆ್ಯಕ್ಚುಲಿ ಬಾಯಲ್ಲಿ ಸ್ವಲ್ಪ ಹೀಟಾಗಿ ಇದಾಗ್ಬಿಟ್ಟಿದೆ, ಮೌತ್ ಅಲ್ಸರ್ ಥರ ಆಗಿದೆ, ಹಾಗಾಗಿ ಮಾತಾಡೋಕ್ಕೆ ಸರಿ ಆಗ್ತಾಯಿಲ್ಲ. ಓಕೆ, ಈಗ ತೋರಿಸ್ತೀನಿ ನೋಡಿ. ಈ ಸ್ಥಿತಿ ಡಿ ಬಿ ಟಿ ಸ್ಥಿತಿ ನೋಡೋಕೆ ಹೋದಾಗ ಇಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಜುಲೈವರೆಗೂ ಮಾತ್ರ D B T status update ಆಗಿತ್ತು, ಇವಾಗ ಆಗಸ್ಟ್ವರೆಗೂ ಕೂಡ ತೋರಿಸ್ತಾ ಇದೆ. ಓಕೆನಾ, ನಿಧಾನವಾಗಿ ಎಲ್ಲವನ್ನ ಕೂಡ ಅಪ್ಡೇಟ್ ಮಾಡ್ತಾ ಇದೆ ಸರ್ಕಾರ. ಬಟ್ ಆದರೆ ಆಗಸ್ಟ್ವರೆಗೂ ಇಲ್ಲಿ ಆಗಸ್ಟ್ ಆ್ಯಡ್ ಆಗಿರಲಿಲ್ಲ ಇದುವರೆಗೂ, ಆಗಸ್ಟ್ ಇವಾಗ ಆ್ಯಡ್ ಆಗಿದೆ. ಅದನ್ನು ಕೂಡ ನೀವೇ ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಆಗಸ್ಟ್ ಆಗಸ್ಟ್ ಮಂತಿಂದು ಆ್ಯಡ್ ಆದರೂ ಸಹ ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಹಾಕಿ ಕ್ಯಾಪ್ಚವನ್ನು ಹಾಕಿ ನೀವು ಕೊಟ್ಟರೆ ಅಲ್ಲಿ ನಿಮಗೆ N P C I check, Aadhaar authentication check ಅಂತಲೇ ಬರ್ತಾ ಇದೆ. ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಬಂದಿಲ್ಲ. ಓಕೆನಾ, ಈಗ ಆಲ್ರೆಡಿ ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಆಗಿ ಒಂದು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಜನರಿಗೆ ಬಂದಿದೆ, ಇನ್ನೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಜನರಿಗೆ ಬಂದಿಲ್ಲ. ಬಟ್ ಆದರೂ ಕೂಡ ಇಲ್ಲಿ ಬಿಡುಗಡೆ ಆದರೂ ಸಹ ನಿಮಗೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಬಂದಿರೋರಿಗೆ ತೋರಿಸ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಆರಾಮಾಗಿರಿ. ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲಿ ನೀವು ಎಷ್ಟು ಕಂತು ಬಂದಿದೆ ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ ನೀವು ಇಲ್ಲಿ ಚೆಕ್ ಮಾಡ್ಬೋದಾಗಿರುತ್ತೆ. ಓಕೆನಾ, ಹಾಗಾಗಿ gruhalakshmi ಹದಿನೈದನೇ ಕಂತು ಬಂದಿದೆಯಾ ಇಲ್ವಾ ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಮತ್ತು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಹೊಸ ಅಪ್ಡೇಟ್ ಆಗಸ್ಟ್ ತಿಂಗಳ ಮಂತ್ ಆ್ಯಡ್ ಆಗಿರೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching. ಮತ್ತೆ ಸಂಜೆ ಲೈವಿಗೆ ಬಂದು ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲ ಜಾಯ್ನ್ ಆಗಿ ವಿಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, thank you so much for watching.